ಎರಡ್ ಸಾವಿರದ ಆರರಲ್ಲಿ ಆರಂಭಗೊಂಡ ಟ್ವಿಟ್ಟರ್ ಅತಿ ಶೀಘ್ರದಲ್ಲಿನೇ ಜಗತ್ತಿನಾದ್ಯಂತ ಜನಪ್ರಿಯತೆಯನ್ನು ಗಳಿಸಿದೆ. ಟ್ವಿಟ್ಟರ್ ಸಹ ಸಂಸ್ಥಾಪಕ ಜಾಕ್ ಡಾರ್ಸೆ ಇದನ್ನ ಎಸ್ಎಂಎಸ್ ಆಧಾರಿತ ಸಂವಹನ ವೇದಿಕೆಯನ್ನಾಗಿ ಪ್ರಾರಂಭವನ್ನ ಮಾಡಿದ್ರು. ಟ್ವಿಟ್ಟರ್ ಮೊದಲು T W T T R ಹೆಸರಿನಲ್ಲಿ ಆರಂಭಗೊಂಡಿತು. ಬಳಿಕ ಸಾಫ್ಟ್ವೇರ್ ಡೆವಲಪರ್ ನೋಹಾ ಗ್ಲಾಸ್ ಅವರು ಇದನ್ನ ಟ್ವಿಟ್ಟರ್ ಆಗಿ ಬದಲಾವಣೆ ಮಾಡಿದ್ರು. ಮಾರ್ಚ್ ಇಪ್ಪತ್ತೊಂದು ಎರಡ್ ಸಾವಿರದ ಆರರಂದು ರಾತ್ರಿ ಒಂಬತ್ತು ಐವತ್ತು ಗಂಟೆಗೆ ಜಾಕ್ ಅವರು ಟ್ವಿಟ್ಟರ್ನಲ್ಲಿ ಮೊದಲ ಸಂದೇಶವನ್ನ ಕಳಿಸಿದ್ರು. ಅದರಲ್ಲಿ ನನ್ನ T W T T R ಅನ್ನ ಕೇವಲ ಪರೀಕ್ಷೆ ಮಾಡ್ತಾ ಇದ್ದೀನಿ ಅಂತ ಬರೆದಿದ್ರು. ಸಂಸ್ಥೆಯ ಅಭಿವೃದ್ಧಿಯ ಹಂತದಲ್ಲಿ ತಂಡದ ಸದಸ್ಯರು ಹಲವಾರು ಬದಲಾವಣೆಗಳನ್ನ ಮಾಡಿದ್ರು. ಎರಡ್ ಸಾವಿರದ ಹನ್ನೆರಡರ ಹೊತ್ತಿಗೆ ನೂರು ಮಿಲಿಯನ್ಗಿಂತನೂ ಹೆಚ್ಚು ಬಳಕೆದಾರರು ದಿನಕ್ಕೆ ಮೂರ್ನೂರ ನಲವತ್ತು ಮಿಲಿಯನ್ ಟ್ವೀಟ್ಗಳನ್ನ ಪೋಸ್ಟ್ ಮಾಡಿದ್ರು. ಅಂದ್ರೆ ಕೇವಲ ಆರು ವರ್ಷಗಳಲ್ಲೇನೆ ಈ ಟ್ವಿಟ್ಟರ್ ಭಾರೀನೇ ಜನಪ್ರಿಯತೆಯನ್ನು ಗಳಿಸಿತ್ತು. ಇಷ್ಟು ಜನಪ್ರಿಯತೆ ಗಳಿಸಿದ್ದ ಟ್ವಿಟ್ಟರ್ ಮುಂದೆ ರಾಜಕೀಯದ ಸುಳಿಯಲ್ಲಿ ಸಿಲುಕೊಂಡಿತು. ಅಲ್ಲದೆ ವಿಶ್ವದ ಖ್ಯಾತ ಸಾಮಾಜಿಕ ಜಾಲತಾಣ ಸಂಸ್ಥೆ ಟ್ವಿಟ್ಟರ್ ಅನ್ನ ಎಲಾನ್ ಮಸ್ಕ್ ಅವರು ಬರೋಬ್ಬರಿ ನಲವತ್ನಾಲ್ಕು ಅಮೆರಿಕನ್ ಬಿಲಿಯನ್ ಡಾಲರ್ ಮೊತ್ತಕ್ಕೆ ಖರೀದಿಯನ್ನ ಮಾಡಿದ್ರು. ಅವರು ಬಂದ ಬಳಿಕ ಟ್ವಿಟರ್ ಹೆಸರು ಮತ್ತು ಲೋಗೋವನ್ನ ಬದಲು ಮಾಡಿದ್ದಾರೆ. ನೀಲಿ ಹಕ್ಕಿ ಇದ್ದ ಜಾಗದಲ್ಲಿ ಇದೀಗ ಬ್ಲ್ಯಾಕ್ ಎಕ್ಸ್ ಅನ್ನ ಹಾಕಿದ್ದಾರೆ. ಟ್ವಿಟರ್ ಹೆಸರನ್ನ ಬದಲು ಮಾಡಿ ಇದೀಗ ಎಕ್ಸ್ ಮಾಡಿದ್ದಾರೆ.